ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಏನ್ ಮಾಡೋದು? ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ಧಡಕ,
ಅಕ್ಕ
ಸುಮ್ಮೇರ ಸಾಹಿತ್ಯ ಸುಮಖ.
ಒಂದಿನ ಬರುವುದಕ್ಕ
ಹೌದು, ತಾಯಿ ಗರ್ಭದಾಗ ಒಂದೇ ದಿನ ಬರ್ತದ.
ಒಂದಿನ ಹೋಗೋದಕ್ಕ ಕುಂತು ಎಷ್ಟು ಜನ ಕಾಯ್ವೆ ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲ ಧಡಕ, ಸೊನ್ನೇರ ಸಾಹಿತ್ಯ ಸುಮಕ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದೆ ನೀ ಮಾರುತ್ಯಾಕ, ಬಂದ ಮ್ಯಾಲ ಮಾಡುತ್ತಿದಿ ಯಾಕ ಮೂರ್ಖ. ನಂದು ನಂದು ಅಂತ ಬಡ ಧಾಡತಿಯಾಕ, ನಿಂದ ಅನ್ನೋದು ಎಲ್ಲ ತೊಲೆಕ.
ಯಾಕ
ಬಾಡಿಗೆ ಮನೆಯಾಗ
ಎಲ್ಲಿ
ಬಂಧುಗಳೇ, ಕಡಕೋಳ ಗ್ರಾಮದಾಗ ನಾವೆಲ್ಲಾ ಮನಿ ಕಟ್ಟಿದೀವಿ.
ಕಟ್ಟೆವ್ರಿಪ್ಪ.
ಮನಿ ಮ್ಯಾಲ ಮನಿ, ಅಂತಸ್ತ ಮ್ಯಾಲ ಅಂತಸ್ತ ಮನಿ ಕಟ್ಟಿದೀವಿ ಕರೆ, ಇವೆಲ್ಲ ನಮ್ಮ ಸ್ಥಿರವಾದ ಮನಿಗಳಲ್ಲ, ಇವೆಲ್ಲ ಸ್ಥಿರವಾದ ಮನಿಗಳಲ್ಲ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸ್ಥಿರವಾದ ಮನಿನೇ ಬೇರೆ ಇದೆ. ಇದೆಲ್ಲ ಮತ್ತೊಬ್ಬರ ಆಸ್ತಿ ಸಲುವಾಗಿ ಬಡದಾಡ್ಲಿಕ್ಕತ್ತೀವಿ.
ಹೌದ್ ಹೌದ್ರಿಪ್ಪ.
ಹಿಂದ ಯಾರದೋ ಇತ್ತು ಹೆಸರು ಮ್ಯಾಲ, ಇವತ್ತ ನಮ್ಮ ಅಪ್ಪನ ಹೆಸರ್ಲಾಗ್ಯದ.
ಹಾ ಹಾ ಹೌದ್ ಹೌದ್ರಿಪ್ಪ.
ನಮ್ಮ ಅಪ್ಪ ಹೋದ್ ಬಿದ್ದು ಹೋದ ನಂತರ ಹೊಳ್ಳಿ ನಮ್ ನಮ್ಮ ಹೆಸರ್ಲಿ ಬರ್ತದ.
ಹೌದ್ ಹೌದ್ರಿಪ್ಪ.
ನಾವು ಬಿದ್ದು ಹೋದ ನಂತರ ನಮ್ಮ ಮಕ್ಕಳ ಹೆಸರ್ಲಿ ಬರ್ತದ.
ಹೌದ್ ಹೌದು.
ಇದೆಲ್ಲ ಮತ್ತೊಬ್ಬರ ಹೆಸರ್ಲೆ ಮತ್ತೊಬ್ಬರ ಹೆಸರು ಬರ ಇದಕ್ಕೆ ಬಡದಾಡ್ಲಿಕ್ಕತ್ತೀವಿ. ನಂದನ್ನೋದು ಇದರಾಗ ಇಲ್ಲ, ನಂದನ್ನೋದು ಏನು ಇಲ್ಲ.
ನಂದ್ ಅನ್ನೋದು ಇಲ್ರಿಪ್ಪ ಇದ್ರಾಗ. ಹೌದ್ ಹೌದು.
ಹೆಂಗೋ ಬಾಡಿಗೆ ಮನೆಯಾಗ ಬಾಡಿಗೆ ಮನೆಯಾಗ ಇದ್ದಿದ ಮೂರ್ಖ,
ಹೆಂಗ್ರಿಪ್ಪ?
ನೀ
ನೀ ಬಂದದ ಬಾಡಿಗೆ ಕೊಟ್ಟಿ ಹೋಗಕ, ಬಾಡಿಗೆ ಮನೆಯಾಗ ಎದ್ದಿದ ಮೂರ್ಖ.
ಮೂರ್ಖ
ನೀ ಬಂದದ ಬಾಡಿಗೆ ಕೊಟ್ಟಿ ಹೋಗಕ.
ಒಂದಿನ ಬರುವುದಕ ಒಂದಿನ ಹೋಗೋದಕ ಕೊತ್ತು ಎಷ್ಟು ಧ್ಯಾನ ಕಾಯ್ಬೇಕ. ಬೀಳಬ್ಯಾಡು ಥಳಕ ಮುಟ್ಟುದೆಲ್ಲೋ ಧಡಕ ಸೊಮ್ಮಿರೋ ಸಾಹಿತಿ ಸುಮಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದಾರೇನು ಸ್ವಾರ್ಥಕ.
ಕಾ ಕಾ
ಕಳಕೊಂಡ ಕೂತನಂತ ಮಾಡುತ್ತಿದೆ ದುಃಖ, ಏನೆಲ್ಲ ತಂದಿದೆ ಬರುವಾಗ ಬೋಕ.
ದುಃಖ ಬೌಕ.
ಮೆಚ್ಚಿ ಕುಂತಿದೆ ಮೆಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ,
ಏನು ಕನಿಕ
ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ ಬೋಕ.
ಹಲೋ
ಮೆಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ,
ಕನಿಕ
ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ ಬೋಕ.
ಏ ಒಂದಿನ ಬರುವುದಕ ಒಂದಿನ ಹೋಗೋದಕ್ಕ ಕೊತ್ತು ಎಷ್ಟು ಧ್ಯಾನ ಕಾಯ್ಬೇಕ. ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ ಸೊಮ್ಮೇರೋ ಸಾಹಿತ್ಯ ಸುಮಕ.
ಎದ್ದ ಭೂಮಿ ಎದ್ದ ನೆಲತ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ.
ಮನಕ
ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ, ಮರೆತ ಕುಂತಿದೆ ಮಾಡ್ಕೋ ತರ್ಕ.
ಮಾಲೀಕ
ಅಲ್ಲಿಂದ ಹಲ ಬಿಟ್ಟು ಅಲ್ಲಿಂದ ಅಲೆ ಬಿಟ್ಟು ಹೋಗ್ಯಾರ ಮ್ಯಾಕ,
ಎಲ್ಲಿ ಆ
ಸತ್ತು ಹೊಟ್ಟಿ ಮತ್ತೆ ಬರ್ತೀರಾಕ. ಅಲ್ಲಿಂದ ಅಲೆ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹೊಟ್ಟಿ ಮತ್ತೆ ಬರ್ತೀರಾಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕೊತ್ತು ಎಷ್ಟು ದಿನ ಕಾಯ್ಬೇಕ. ಏ ಬೀಳು ಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ ಒಮ್ಮೇರು ಐತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿರ ಕೂಡ ಚೋರು.
ಧಾರೋ
ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಆದಾವ ನೋಡ ಗುಟಕ ಸ್ಟಾರು.
ದಾರೋ ನಾವೊಬ್ಬಕ್ಕನ ಮಾಡಿಲವ್ವ ಹೋಗಿ ಬಂದೈತಿ ಅರ್ಧ ಜೀವ. ಮತ ಎಣ್ಣ ಮತ ಬ್ಯಾರ ಮತ ಎಣ್ಣ ಬೇಕ್ಯಾಕ ಯವ್ವ.
ಯಾರ?
ಬ್ಯಾಡಪ್ಪ ಶಿವ ಶಿವ ಹಂಗನ ಬ್ಯಾಡ ಹಂಗ ಅನ ಬ್ಯಾಡ ಹಂಗನ ಬ್ಯಾಡ ಹಾಡೋ ಮನಸ ನೋಡ್ಕೊಂತ ಹೋದೆ ನಾ ನೋಡದಂಗ ಕೋಸ ಒಳ ಒಳಗಾಗ್ಯದ ಹೌಸ ಏ ನೋಡಾಕ ಮಸ್ತದ ಪೀಸ.
ಹೆಂಗ ಯವ್ವ? ಹೆಂಗ? ಪರಮಾತ್ಮ ಪತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯದತಿ ಒಳ ಕಡಕ. ಏ ಸೂತ್ರಧಾರ ಸೂತ್ರ
ಬರ್ರಿ
ಸೂತ್ರ
ಬರ್ರಿ
ಸೂತ್ರಧಾರ ನೇತಾನು ಆಟ ಆಡ್ಸಕ, ಮೇಲೋ ಕೇಳಂತ ಎಟ್ಟನ ಪರಕ.
ಆಡಸಕ
ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಕೊಂಟಲ ತನಕ,
ಹೆಂಗ ತನಕ
ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಕೊಟ್ಟ ಕೊನೆಯಾಕ
ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಹಂಗ ಎಟ್ಟನ ಕುಂಟಲ ತನಕ ವೇಷಭೂಷಣ ಏ ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲು ಧಡಕ ಸುಮ್ಮಿರೋ ಸಾಹಿತ್ಯ ಸುಮಕ.
ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನು ತೂಕ.
ಲೆಕ್ಕ
ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ.
ನರಕ
ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡೋದು ನಾವೇ ಉಂಡು ಹೋಗ್ಬೇಕ.
ಏನು
ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡೋದು ನಾವೇ ಉಂಡು ಹೋಗ್ಬೇಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲು ಧಡಕ ಸೊಮ್ಮಿರೋ ಸಾಯ್ತೆ ಸುಮಕ.
ನಸ್ಕಾಮ ಭಕ್ತಿ ಮಾಡು ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ.
ಕೊಳಕ ಲೋಕ
ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತಾದ ಜೀವನ ದಿಕ್ಕ.
ಪಡಿಬೇಕ
ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡೋ ಕಾಯಕ, ಭಕ್ತಲಿ ಮುಕ್ತಿ ಪಡೆಯ ಜನ್ಮ ಸ್ವಾರ್ಥಕ.
ಏನು
ಸತ್ಯದಿಂದ ನಿತ್ಯ ಮಾಡೋ ಕಾಯಕ, ಭಕ್ತಲಿ ಮುಕ್ತಿ ಪಡೆಯ ಜನ್ಮ ಸ್ವಾರ್ಥಕ.
ಕಾಯಕ ನೀ ಕುಡಿಯುವ ಸಲುವಾಗಿ ದುಡಿತಿ, ದುಡದಷ್ಟ ಕುಡದ ಭರತಿ.
ಹೌದವ್ವ.
ನೀ ಸುಮ್ಮ ಸುಮ್ಮ ನೀ ಸುಳ್ಳು ಸುಳ್ಳ ನೀ ಸುಮ್ಮ ಸುಮ್ಮ ಯಾಕ ಕುಡಿತಿ?
ಏನು ಏಹೇ
ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ ನಿಂಗ ಹೆಂಗ ಹೇಳಲಿ ಮನಸ್ಸಿನ ಮಾತ,
ಹೆಂಗ ನೋವಿನ ಗಂಟಾಗೈತಿ ಕೇವ ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ?
ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವಾನ.
ನೋವಿನ ಗಂಟಾಗೈತಿ ಕೇವ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಕೆಲ್ರ ಮುಗುಳನೂರ ನನ್ನೂರ ನನ್ನೂರ ಮಗಳಲ್ಲೂರ ಹತ್ತಿರ ಐತಿ ಯರ್ರಗಟ್ಟಿ ಬಾಲಕ, ಹತ್ತಿ ಮಾಳಪ್ಪನ ಊರು ತುಂಬ ಬೆಳಕ.
ಮಗಳೇಳ ಮಗಳೇಳ ಬಲಕ ಊರು ತುಂಬ ಬೆಳಕ.
ಮಗಳಳ ಸೌಮ್ಯತ್ರಣ ಮಗಳಳ ಸೌಮ್ಯತ್ರಣ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಓ ಹೊಡೆದಂಗ ಶುಕ
ಮಗಳ ಸೌಮ್ಯತ್ರಣ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಓ ಒಂದಿನ ಬರೋದಕ ಒಂದಿನ ಹೋಗೋದಕ ಕುಂತು ಎಷ್ಟು ದಿನ ಕಾಯ್ಬೇಕ. ತಿಳಿಬ್ಯಾಡು ತಳಕ ಮುಟ್ಟುದೊಲ್ಲು ಧಡಕ ಸುಮ್ಮನಿರು ಸಾಹಿತಿ ಸುಮುಖ.
ಸಂಗನಾಗಿ ದುಡಿಯ ಸತ್ಯ ಸಂಗಕ, ಕರ್ಮ ಕಳಕೊಂಡು ಹೋಗುತ್ತಿದೆ ಕಡಿಕ.
ಆಗತೀಡಿ ಕಡೆಕ.
ಕೆರ್ರೆ ಮಗಳೂರ ನನ್ನೂರ ನನ್ನೂರ ಮಗಳೂರ ಹತ್ತಿರ ಐತಿ ಯರ್ರಗಟ್ಟಿ ಬಾಲಕ, ಹತ್ತಿ ಬೀರಪ್ಪನ ಊರು ತುಂಬ ಬಾಲಕ.
ಮಗಳೇಳ ಮಗಳೇಳ ಎರ್ರಗಟ್ಟಿ ಬಲಕ ಊರು ತುಂಬ ಬೆಳಕ.
ಮಗಳ ಸೌಮ್ಯತ್ರ ಮಗಳ ಸೌಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಹೊಡೆದಂಗ ಶುಕ
ಮಗಳ ಸೌಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಕೌತುಕ. ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಏ ಬೆಳಗ್ಯಾಡು ತಳಕ ಮುಟ್ಟದೆಲ್ಲೋ ಧಡಕ ಸುಮ್ಮನೇರು ಸಾಹಿತ್ಯ ಸುಮುಖ. ಹೆಂಡರು ಮಕ್ಕಳು ಇವರೆಲ್ಲ ಯಾರ?
ಹೌದು ಹಲೋ ಯವ್ವ, ಇವರೆಲ್ಲ ನಮ್ಮವರು.
ಬಂಡಿ ತುಂಬ ಬಾಳಾಗ ನಿನಗ ಎದ್ದಾರ. ಹೆಂಡರು ಮಕ್ಕಳು ಇವರೆಲ್ಲ ಯಾರ?
ಹೌದು, ಇವ್ರು ನಮ್ಮವರು. ಎಷ್ಟು ಸಲ ಹೇಳ್ಬೇಕು?
ಬಂಡಿ ತುಂಬ ಬಾಳಾಗ ನಿನಗ ಎದ್ದಾರ. ಕಂಡ ಕಡೆಗೆಲ್ಲ
ಹೌದು, ಭಜನೆ ಮಾಡಿದಂಗ ಇರಬೇಕು.
ಪ್ರೀತಿಯ ಗೆಳೆಯರ
ಹ
ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ ಉಂಡು ಓಡುವ ಧಕ್ಕೆ ಬೆನ್ನ ಹತ್ಯಾರ, ಉಂಡು ಓಡುವ ಧಕ್ಕೆ ಬೆನ್ನ ಹತ್ಯಾರ.
ಕರೆದ ಎಲ್ಲಾರು ಹೊಲ ಮನಿ ಆಶಕ ಬೆನ್ನ ಹತ್ಯಾರ.
ಕೊಟ್ಟಿ ಸಂಸಾರ ಬಿಟ್ಟು ನೀ ಭಾರ, ಕೊಟ್ಟಿ ಸಂಸಾರ. ಆ ಆ ಆ ಆ ಕೊಟ್ಟೆ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ. ಎಷ್ಟಿದ್ದಾರ ಎಷ್ಟಿದ್ದಾರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದಾರೊಂದು ದಿನ ಹೋಗುದು ನಿರ್ಧಾರ.
ಕೊಟ್ಟೆ ಸಂಸಾರ ಬಿಟ್ಟು ಬಾರ, ಕೊಟ್ಟೆ ಸಂಸಾರ ಬಿಟ್ಟು ಭಾರ, ಎಟ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಟ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಹೋಗುದು.
ಹೋಗುದು ನಿರ್ಧಾರ, ಹೋಗುದು ನಿರ್ಧಾರ, ಹೋಗುದು ನಿರ್ಧಾರ. ಹಲೋ, ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ರಿ.
Hello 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 hello.
Basappa Shivappa Kulumura
ಹಾ.
ಇಪ್ಪತ್ತೊಂದು ರೂಪಾಯಿ.